ನಮಸ್ತೆ ಸರ್.
ನಮಸ್ಕಾರ.
ನಾನು ಬಾಂಬೆಯಿಂದ ಮಾತಾಡೋದು.
ಬಾಂಬೆಯಿಂದ?
ಹೌದು, ನಾನು ನಿನ್ನೆ ನೀವು ಹೇಳಿದ್ರಲ್ಲ ಡಾರ್ಕ್ ಬ್ಲೂ ಅಲ್ಲಿ ಒನ್ ಕಲರ್ ಇಯರ್ ಜಾಯಿಂಟ್ಗೆ ಹಾಕ್ಲಿಕ್ಕೆ.
ಓಕೆ.
ಈ ಫಿಂಗರ್ಗೆ ಅದು ನಾನು ಇವತ್ತು ಹಾಕಿದ್ದೀನಿ ಆಫೀಸಲ್ಲಿ ಇರುವಾಗ. ನನ್ಗೆ 50% ಕಮ್ಮಿ ಆಯ್ತು. ನನ್ಗೆ ಅಥವಾ ಶೀತ ಆಗಿತ್ತು ಮೊದಲು, ನೆಗಡಿ ಆಗಿತ್ತು. ಆದ್ರಿಂದ ಇಲ್ಲಿ ಕಿವಿ ಎಲ್ಲ ನೋವಾಗ್ತಿತ್ತು.
ಕಿವಿ ಬ್ಲಾಕ್ ಆಗಿತ್ತು.
ನಿನ್ನೆ ನಾನು ನೋಡಿ ಇಲ್ಲಿ ಹೌದು, ಅದು ಒಂದು ಇಲ್ಲಿ ಎಲ್ಲ ನೋವು ಬರ್ತಿತ್ತು, ಇಲ್ಲಿ ಒಂದು ನೋವು, ಇಲ್ಲಿ ನೋವು, ಮತ್ತೆ ಇಲ್ಲಿ. ಅದಕ್ಕೆ ನಿನ್ನೆ ಇವತ್ತು ನಾನು ಟ್ರೈ ಮಾಡಿದೆ ಅದು ಡಾರ್ಕ್ ಬ್ಲೂ ಅಲ್ಲಿ ಒನ್ ಹಾಕ್ಲಿಕ್ಕೆ. ಅದು ಹಾಕಿದ್ದೆ, ಅದರಿಂದ 50% ಈಗ ನಂಗೆ ತುಂಬಾ ರಿಲ್ಯಾಕ್ಸ್ ಆಯ್ತು.
ನಿಮ್ಗೆ ಇಯರ್ ಬ್ಲಾಕ್ ಆಗಿದ್ದಂದ್ರೆ ಅಲ್ಲಿ ಆಕಾಶ ತತ್ವ ಆಗಿರುತ್ತೆ. ಯಾವಾಗ ನಂಬರ್ 1 ಡಾರ್ಕ್ ಬ್ಲೂ ಅಲ್ಲಿ ಬರೀತಿರೋ ಆ blockage ರಿಲೀಸ್ ಆಗುತ್ತೆ.
ಹಾ, ಅದು ಆಯ್ತು ಇವತ್ತು ನಾನು ಮಾಡಿದ್ದು.
ಸೂಪರ್ ಮೇಡಮ್, ಕಂಟಿನ್ಯೂ ಮಾಡಿ, ಎಲ್ಲಾ ಕಲರ್ನ ಎಕ್ಸ್ಪೆರಿಮೆಂಟ್ ಮಾಡಿ.
ಇದು ಎಷ್ಟು ದಿನ ಹಾಕ್ಬೇಕು ಈಗ?
ಇವಾಗ ಒಂದೇ ದಿವಸಕ್ಕೆ ಹಾಕಿದಕ್ಕೆ 50%, ಇನ್ನು 2 ದಿನ ಹಾಕಿ ಕ್ಲಿಯರ್ ಆಗ್ಬಿಡುತ್ತೆ.
Okay sir, thank you.
3-4 ದಿನ ಆದ್ರೂ ತೊಂದರೆ ಇಲ್ಲ.
Okay.
ಒಳ್ಳೇದು ಮೇಡಮ್.